ಫೆಬ್ರವರಿ 10ರಂದು ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ದೇವರು ಕೊಟ್ಟ ತಂಗಿ ನಾಟಕ ಪ್ರದರ್ಶನ. ಶ್ರೀ ನಟರಾಜ ನಾಟ್ಯ ಸಂಘದ ಅಧ್ಯಕ್ಷ ಹನುಮಂತ ಕಾರಗಿ ಮಾಹಿತಿ. ದಾಂಡೇಲಿಯ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಇದರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಮಿತಿಯ ಆಶ್ರಯದಡಿ ಕನ್ನಡ ಸಾಹಿತ್ಯ ಪರಿಷತ್ ಸಹಕಾರದಲ್ಲಿ ದಾಂಡೇಲಿ ನಗರದ ಶ್ರೀ ನಟರಾಜ ನಾಟ್ಯ ಸಂಘದವರು ಅಭಿನಯಿಸುತ್ತಿರುವ ದೇವರು ಕೊಟ್ಟ ತಂಗಿ ಸಾಮಾಜಿಕ ಕೌಟುಂಬಿಕ ನಾಟಕ ಪ್ರದರ್ಶನವು ಹಳೆ ನಗರಸಭೆಯ ಮೈದಾನದಲ್ಲಿ ಫೆಬ್ರವರಿ 10ರ ಶನಿವಾರ ರಾತ್ರಿ 7:30 ಗಂಟೆಗೆ ನಡೆಯಲಿದೆ ಎಂದು ಶ್ರೀ ನಟರಾಜ ನಾಟ್ಯ ಸಂಘದ ಅಧ್ಯಕ್ಷರಾದ ಹನುಮಂತ ಕಾರಗಿ ಅವರು ತಿಳಿಸಿದ್ದಾರೆ. ಅವರು ಶುಕ್ರವಾರ ಸಂಜೆ 5:30 ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮಕ್ಕೆ ನಾಟಕ ಪ್ರದರ್ಶನದ ಕುರಿತಂತೆ ಮಾಹಿತಿಯನ್ನು ನೀಡಿದರು. ಈ ಪ್ರದರ್ಶನ ಕಾರ್ಯಕ್ರಮವನ್ನು ನಗರಸಭೆಯ ಪೌರಾಯುಕ್ತರಾದ ಆರ್.ಎಸ್. ಪವಾರ್ ಅವರು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಕಾರ್ಯನಿರ್ವಾಹಕ ನಿರ್ದೇಶಕರಾದ ರಾಜೇಂದ್ರ ಜೈನ್ ವಹಿಸಲಿದ್ದಾರೆ. ಸುಂದರ ಸಾಮಾಜಿಕ ಕೌಟುಂಬಿಕ ನಾಟಕ ಪ್ರದರ್ಶನವನ್ನು ನೋಡಲು ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾಭಿಮಾನಿಗಳು ಭಾಗವಹಿಸುವಂತೆ ಹನುಮಂತ ಕಾರಗಿ ಅವರು ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ನಟರಾಜ ನಾಟ್ಯ ಸಂಘದ ಮುರ್ತುಜಾ ಹುಸೇನ್ ಆನೆ ಹೊಸೂರ್, ಎಸ್.ಎಸ್. ಕುರ್ಡೇಕರ್, ಶ್ರೀಮಂತ ಮದರಿ, ಲಿಂಗರಾಜ್ ಕುದುರಿ ಮೊದಲಾದವರು ಉಪಸ್ಥಿತರಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ನಟರಾಜ್ ನಾಟ್ಯ ಸಂಘದ ವತಿಯಿಂದ ಮತ್ತು WCPM management ಕಡೆಯಿಂದ ಅವರ ಆಶ್ರಯದಲ್ಲಿ ನಾವು ದೇವರು ಕೊಟ್ಟ ತಂಗಿ, ಅರ್ಥಾತ್ ಅಣ್ಣನ ನುಡಿ ಅಂಥೇಳಿ ನಾವು ಹಳೆ ಮುನ್ಸಿಪಾಲ್ಟಿ ಗ್ರೌಂಡ್ನಲ್ಲಿ ಶನಿವಾರ 10ನೇ ತಾರೀಕಿಗೆ ಸರಿಯಾಗಿ 7:30ಕ್ಕೆ ನಾಟಕವನ್ನು ಮಾಡ್ತಾ ಇದ್ದೇವೆ. ಆ ನಾಟಕಕ್ಕೆ ನಮ್ಮ West Coast Paper Mill executive director ಆದಂಥ ರಾಜೇಂದ್ರ ಜೈನ್ ಸರ್ ಅವರು ಮತ್ತು ಮುನ್ಸಿಪಾಲ್ಟಿ ಕಮಿಷನರ್ ಆದಂಥ ರಾಜಾರಾಮ್ ಪವಾರ್ ಅವರು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೆ ಹಲವಾರು ಅತಿಥಿಗಳು ಬರ್ತಾ ಇದ್ದಾರೆ. ಆದ ಕಾರಣ ತಾವು ದಾಂಡೇಲಿಯ ಎಲ್ಲ ಸಾರ್ವಜನಿಕರು ಬಂದು ಈ ನಟರಾಜ್ ನಾಟ್ಯ ಸಂಘದ ಹವ್ಯಾಸ ಕಲಾವಿದರಿಗೆ ಆಶೀರ್ವಾದಿಸಬೇಕಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಆದ ಕಾರಣ ಈಗ ನಮ್ಮ ಜೊತೆಯಲ್ಲಿ ಕೂಡ ನಮ್ಮ ಹಿರಿಯ ಕಲಾವಿದರು ಇದ್ದಾರೆ. ಈ ನಾಟಕವನ್ನು ಕನಿಷ್ಠ 45-50 ವರ್ಷದಿಂದ ಈ ನಟರಾಜ್ ನಾಟ್ಯ ಸಂಘದಿಂದ ನಾವು ಪ್ರತಿ ವರ್ಷವೂ ಇಲ್ಲಿ ಪ್ರದರ್ಶನ ಮಾಡ್ತಾ ಬಂದಿದ್ದೇವೆ. ಆದ ಕಾರಣ ಎಲ್ಲರೂ ಈ ನಾಟಕಕ್ಕೆ ಬರಬೇಕಂತೇಳಿ ನಟರಾಜ್ ನಾಟ್ಯ ಸಂಘದಿಂದ ಆಹ್ವಾನ ನೀಡ್ತಿದ್ದೇವೆ. ಈಗ ನಾಟಕ ಪ್ರದರ್ಶನ ಮಾಡ್ತಾ ಇರೋ ಸ್ಥಳ ಹಳೆ ಮುನ್ಸಿಪಾಲ್ಟಿ ಗ್ರೌಂಡ್ನಲ್ಲಿ 10ನೇ ತಾರೀಕು ಶನಿವಾರದಂದು 7:30ಕ್ಕೆ ನಾಟಕ ಪ್ರಾರಂಭವಾಗುವುದು. ಆದ ಕಾರಣ ಎಲ್ಲ ದಾಂಡೇಲಿಯ ನಾಗರಿಕರು ಬಂದು ನಾಟಕವನ್ನು ವೀಕ್ಷಿಸಬೇಕೆಂದು ವಿನಂತಿ ಮಾಡ್ತೀನಿ.